ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಏನು ಮಾಡ್ತಾಯಿದ್ದೀರಾ? ನೋಡಿ ಫ್ರೆಂಡ್ಸ್, ಇವತ್ತು ಫುಲ್ ವರ್ಕು ನಮಗೆ. ಫುಲ್ಲು ಒಂದು ಆಡಿಟೋರಿಯಮ್ಗೆ ಫುಲ್ಲು ಒಂದು ನಲವತ್ತು ಫ್ಯಾನ್ ಫಿಟ್ ಮಾಡಬೇಕು. ತೋರಿಸ್ತೀನಿ ನೋಡಿ, ನಿಮಗೆಲ್ಲ ಮೆಟೀರಿಯಲ್ಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ವೈರ್ ಬಂಡಲೆಲ್ಲ ಇದೆ ನೋಡಿ, ಪೈಪೆಲ್ಲ ಮೇಲೆ ಫುಲ್ಲು ಶೀಟು, ಅದು ಮೇಲೆ ಟೈಲ್ಸ್ ಹಾಕಿದ್ದಾರೆ, ಅದು ತೆಗೆದ್ಬಿಟ್ಟು ನೋಡಿ ಈ ಟೈಲ್ಸ್ ಎಲ್ಲ ನೋಡಿ, ಅಲ್ಲೆಲ್ಲ ಟೈಲ್ಸ್ ಎಲ್ಲ ತೆಗ್ದಿದ್ದೀವಿ ಮೇಲೆ, ಅಲ್ಲಿಗೆಲ್ಲ ಫ್ಯಾನ್ ಹಾಕ್ಬೇಕು ಇವಾಗ. ಪೂರ್ತಿ ನಲ್ವತ್ತು ಫ್ಯಾನ್ ಆಡಿಟೋರಿಯಮ್ಗೆ ನೋಡಿ. ಅಲ್ಲೆಲ್ಲ ತಗೊಂಡೆಲ್ಲ ಪೈಪ್ ಮಡಗಿದ್ದೀವಿ ನೋಡಿ, ಪೂರ್ತಿ ಪೈಪೆಲ್ಲ ಮೇಲೆ ಹಾಕ್ಬಿಟ್ಟು ತಗೊಂಡು ಬಂದ್ಬಿಟ್ಟು ಇಲ್ಲಿ ಈ ರೂಮಿಗೆ ಬಿಡಬೇಕು ಎಲ್ಲ ವೈರ್ನು. ಇಲ್ಲಿ ನೋಡಿ, ಇಲ್ಲಿ ಎಮ್ ಸಿ ಬಿ ಚೇಂಬರ್ ಇದೆಯಲ್ಲ, ಈ M C B chamber connection ಕೊಡಬೇಕು ಎಲ್ಲ. ನೋಡಿ, ಇದು ಮೂರು ಎಮ್ ಸಿ ಬಿನೂ ಖಾಲಿ ಇದೆ, ಇದಕ್ಕೆ ಕಲೆಕ್ಷನ್ ಕೊಡಬೇಕು ನೋಡಿ. ಇವಾಗ ಫ್ಯಾನ್ಗಳೆಲ್ಲ ಎಲ್ಲ ಅಸೆಂಬಲ್ ಮಾಡಿ ರೆಡಿ ಮಾಡಿ ಮಡಗಿದ್ದೀವಿ. ಎಲ್ಲ ಫ್ಯಾನ್ ನಲ್ವತ್ತು ಫ್ಯಾನು ಅಸೆಂಬಲ್ ಮಾಡಿದ್ದೀವಿ. ಎಲ್ಲ ವೈರಿಂಗ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಮಡಗಿದ್ದೀವಿ ಫ್ರೆಂಡ್. ಫುಲ್ ಸೆಕೆ ಅಲ್ವಾ ಫ್ರೆಂಡ್, ಏನು ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಫುಲ್ ಎಲ್ಲಿ ನಿಂತ್ಕೊಂಡ್ರು ಬೆವ್ರು ಬರುತ್ತೆ. ಅದರಿಂದ ಎಲ್ಲರೂ ಎಲ್ಲ ಕಡೆಯೂ fan fan A C cooler ಅಂತ ನೋಡಿ ವೈರಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲ. ನೋಡಿ, ನಮ್ಮ ಹುಡುಗರೆಲ್ಲ ಮೇಕ್ ಹತ್ಸಿದ್ದೀವಿ ನೋಡಿ, ಎಲ್ಲ ವೈರಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ವೈರೆಲ್ಲ ಅರ್ಧಂಬರ್ಧ ಎಳೆದಿದ್ದೀನಿ ನೋಡಿ. ಇವಾಗೆಲ್ಲ ವೈರೆಲ್ಲ ಸುತ್ತಿ ಸುತ್ತಿ ಮೇಲೆ ಕೊಡ್ತಾಯಿದ್ದೀನಿ ಫ್ರೆಂಡ್. ಸಿಕ್ಕಾಪಟ್ಟೆ ಸೆಕೆಯಲ್ಲಿ ಮೇಲೂ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಈಗ ತಾನೇ ಮೇಲಿನ ಕೆಳಗಡೆ ಇಳಿದೆ, ಇಳಿದ್ಬಿಟ್ಟು ಇವಾಗ ನಮ್ಮ ಹುಡುಗನ ಹತ್ಸಿದ್ದೀನಿ ಮೇಲೆ. ಎಲ್ಲ ಫಿನಿಶ್ ಆಯಿತು ಫ್ರೆಂಡ್. ನೋಡಿ, ವೈರಿಂಗ್ ಎಲ್ಲ ಮಾಡಾಯಿತು, ಫ್ಯಾನ್ಗಳೆಲ್ಲ ಫಿಟ್ ಮಾಡಿದ್ದೀವಿ. ನಿಮ್ಗೆ ವೈರಿಂಗ್ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ತೋರ್ಸೋಕ್ಕಾಗಲಿಲ್ಲ. ಅದರಿಂದ ಇವಾಗ ನೋಡಿ ಫ್ರೆಂಡ್, ಎಲ್ಲ ಫ್ಯಾನ್ಗಳೆಲ್ಲ ಫಿಟ್ ಆಗೈತೆ ನೋಡಿ. ಎಲ್ಲ ಫ್ಯಾನೆಲ್ಲ ಸೀಲಿಂಗ್ ನೀಟಾಗಿ ಫಿಟ್ ಮಾಡಿದ್ದೀವಿ ಫ್ರೆಂಡ್. ನೋಡಿ, ನಲವತ್ತು ಫ್ಯಾನ್ ಫಿಟ್ ಮಾಡಿದ್ದೀವಿ ಫ್ರೆಂಡ್ ಒಂದೇ ದಿನಕ್ಕೆ. ನೋಡಿ, ಎಲ್ಲ ಫ್ಯಾನು ಫಿಟ್ ಆಗೈತೆ ಫ್ರೆಂಡ್. ಓಕೆ ಫ್ರೆಂಡ್, ಆಯಿತು. ನೆಕ್ಸ್ಟ್ ಟೈಮ್ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ.